ನಮಸ್ತೆ ಎಲ್ಲರಿಗೂ, welcome back to my channel Awakened Tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸನೇಟ್ ಆಗ್ತೈತಿ ಅದನ್ನಷ್ಟೇ ತೊಗೊಳ್ರಿ, ಎಲ್ಲಾನು ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬ್ಯಾಡ್ರಿ. ಓಪನ್ ಮೈಂಡಿಂದ ರೀಡಿಂಗ್ಸನ್ನು ನೋಡಿರಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಿ ಎಲ್ಲರಿಗೂ thank you and welcome to my channel. Return viewers, subscribers ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for your love and support. ನಿಮ್ಮ ಜೀವನದ ನಿರ್ಧಾರಗಳನ್ನು ನೀವೇ ಮಾಡಬೇಕು, ಅದರ ರೆಸ್ಪಾನ್ಸಿಬಿಲಿಟಿ ನೀವೇ ತೊಗೋಬೇಕು. ಇಲ್ಲೇ ಟ್ಯಾರೋ ಕೇಳ್ತೀರಿ, ಓಕೆ, ಅಲ್ಲೇನೋ ಶಾಸ್ತ್ರ ಕೇಳ್ತೀರಿ, ಇನ್ನೊಂದು ಏನೋ ಕೇಳ್ತೀರಿ, ಏನೋ ಮಾಡ್ತೀರಿ, ಎಲ್ಲ ಒಪಿನಿಯನ್ ತೊಗೋರಿ, ಎಲ್ಲ ಮಾಡಿರಿ. ಬಟ್ ಲಾಸ್ಟಿಗೆ ನಿಮ್ಮದು ಜೀವನದ ಡಿಸಿಷನ್ ಐತಲ್ಲ, ನೀವೇ ತೊಗೊಳ್ಳೇಬೇಕು. ಇದನ್ನು ಕಲೀರಿ. ರೆಸ್ಪಾನ್ಸಿಬಿಲಿಟಿ, ನಿಮ್ಮ ಜೀವನದ ರೆಸ್ಪಾನ್ಸಿಬಿಲಿಟಿ ನೀವೇ ತೊಗೋಬೇಕು. ಇನ್ನೊಬ್ಬರ ಮೇಲೆ ಭಾಳ ಡಿಪೆಂಡ್ ಆಗಿ ನಿಮ್ಮ ಡಿಸಿಷನ್ಸ್ ಎಲ್ಲ ಇನ್ನೊಬ್ರು ಅವ್ರು ಹೇಳ್ದಂಗೆ ನೀವು ಕೇಳೋಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಲೆವೆಲ್ನಾಗ ಏನು ಏನಾಗ್ತದಂದ್ರೆ ಜೀವನ ಭಾಳ ಅಂದ್ರೆ ಎಂಥದ್ದು ಹಿಂಗೆ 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 ಒಂದು ತುದಿಗೆ ಬಂದು ನಿಂತು ಬಿಡ್ತೀರಿ. ಹ್ಞೂ ನಮ್ಮ ಮ್ಯಾಲಿಂದ ಬೀಳಲಿ, ಇನ್ನೊಬ್ರು ಬೀಳಂದ್ರೆ ಬೀಳಬೇಕು, ಬ್ಯಾಡ ಅಂದ್ರೆ ಬಿಡ್ಬೇಕು, ಅಂಥದ್ದೊಂದು ಪರಿಸ್ಥಿತಿಗೆ ಬಂದು ನಿಂದಿರ್ತದೆ ಜೀವನ. ಸೊ ಈಗಿಂದನ ಸಣ್ಣ ಸಣ್ಣ ಮಕ್ಕಳು, ಹಾಂ, ಇಲ್ಲಿ ನನ್ನ ವೀಡಿಯೋಸ್ ನೋಡ್ತೀರಿ, ಹದಿಮೂರನೇ ವಯಸ್ಸಿಂದನ ನನ್ನ ವೀಡಿಯೋಸ್ ನೋಡ್ತೀರಿ. So start taking decision. ನಿಮ್ಮದು ಡಿಸಿಷನ್ ಸಣ್ಣ ಸಣ್ಣ ವಿಷಯಗಳು ಹೆಂಗೆ ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಗ್ತತಿ, ನನಗೆ ತಿನ್ನೋಕೇನು ಇಷ್ಟ ಆಗ್ತತಿ, ಯಾವ ಕಲರ್ ಇಷ್ಟ ಆಗ್ತತಿ, ಹೆಂಗೆ ಅಂತಿರಲ್ಲ, ಹಂಗೆ ನಿಮ್ಮ ಜೀವನದ ಡಿಸಿಷನ್ಸನ್ನ ಸಣ್ಣ ಸಣ್ಣ ಡಿಸಿಷನ್ಸ್. ಹಿಂದೆ ಪೇರೆಂಟ್ಸ್ ಇರ್ತಾರೆ, ಹಾಂ, ನಿಮ್ಮ ವೆಲ್ ವಿಷರ್ಸ್ ಇರ್ತಾರೆ, ಹಾಂ, ಬಟ್ ಅವರಿಗೆ ಒಂದು ಕನ್ವಿನ್ಸ್ ಮಾಡಿ ನಾನು ಇಂಥ ಡಿಸಿಷನ್ ಮಾಡ್ತೇನೆ ಅಂದ್ರೆ ಡಿಸಿಷನ್ ಮೇಕಿಂಗ್ ಒಂದು ರೂಢಿ ಮಾಡ್ಕೊಳ್ರಿ. ದೊಡ್ಡವರು ನೋಡ್ತೀರಿ, ಐವತ್ತಾರು ಅರವತ್ತು ವರ್ಷದ ಮಟನೂ ನನ್ನ ವೀಡಿಯೋಸ್ ನೋಡ್ತೀರಿ. ಸೊ ಯಾವುದು ಸಣ್ಣ ಟೈಮ್ ನೀವು ಡಿಸಿಷನ್ ನೀವು ಸ್ಟಾರ್ಟ್ ಮಾಡೋಕೆ ಯಾವುದಕ್ಕೆ ಟೈಮಿಂಗ್ ಇಲ್ಲ. ನಮ್ಮ ವಯಸ್ಸಾದ್ಬಿಡಿ ಈಗೇನು ಮಾಡೋಕೆ ಹೋಗೋಣ, ಇನ್ನೂ ಇವತ್ತಿಂದನೇ ಸ್ಟಾರ್ಟ್ ಮಾಡಿರಿ. ಈ ಕ್ಷಣದಿಂದ ನಿಮ್ಮ ರೆಸ್ಪಾನ್ಸಿಬಿಲಿಟಿ ನೀವು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿರಿ ಅನ್ಕೊಂತ ಇವತ್ತಿನ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ರೀಡಿಂಗ್ ಟಾಪಿಕ್ ನಿಮ್ಮ ಮತ್ತು ನಿಮ್ಮ ವ್ಯಕ್ತಿಯ ಎರ್ನಜಿ ಹೆಂಗೈತಿ ಅಂತ ನೋಡೋಂಥದ್ದು. So with angel guidance. So ಯಾವ ವ್ಯಕ್ತಿ ಎರ್ನಜಿ ಚೆಕ್ ಮಾಡ್ಕೊಬೇಕಂತ ಮಾಡಿರಿ ಇವತ್ತಿನ ದಿನ, ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡಿರಿ. ಹ್ಞೂ ನಿಮ್ಮಿಬ್ಬರು ಎರ್ನಜಿ ಇವತ್ತು ಹೆಂಗೈತೆ ಅಂತ ಚೆಕ್ ಮಾಡೋಣ. ಸೊ ನನ್ನ ವ್ಯೂವರ್ಸಿಂದ ಮತ್ತು ಅವ್ರ ವ್ಯಕ್ತಿದ ಎರ್ನಜಿ ಹೆಂಗದಾವ ಅಂತಂದು ಪ್ಲೀಸ್ ಗೈಡ್ ಮಾಡಿರಿ.
ಇದು ನಿಮ್ಮ ಎರ್ನಜಿ. Eight of wands in reverse, the Emperor. ಹಿಂದೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನಿಸ್ತಿರ್ಬೋದು, ಪ್ಲೀಸ್ ಅದಕ್ಕೆ ಕ್ಷಮಿಸ್ರಿ, ಯಾಕಂದ್ರೆ ನನ್ನ ಕೈಯಿಂದ ಅಲ್ಲದ, ನಾ ಅದನ್ನು ಏನು ಮಾಡಕ್ಕೆ ಬರಂಗಿಲ್ಲ. ಎಷ್ಟು ಬೇಕಂದ್ರೂ ರಾತ್ರಿ ಮಟ್ಟ ಹಿಂಗೆ ಇರ್ತೈತಿ. So clarify eight of wands in reverse, Queen of Swords in reverse. Okay, the Emperor, please clarify the Emperor. Nine of Pentacles. So ನಿಮ್ಮ ವ್ಯಕ್ತಿ ಎರ್ನಜಿ ಹೆಂಗೈತೆ ಅಂತ ನೋಡೋಣ. Knight of Swords in reverse, Five of Cups in reverse. Clarify Knight of Swords, Knight of Pentacles. Clarify Five of Cups. Clarify, clarify. Okay, Seven of Cups. ನಿಮ್ದ್ರಾಗ ಒಂದು ಮೇಜರ್ ಅರ್ಕನ ಅಪ್ರೈಟ್ ಬಂದೈತಿ. ಓಕೆ, ಉಳಿದಿದ್ದೆಲ್ಲನೂ ರಿವರ್ಸ್ ಕಾರ್ಡ್ ಬಂದವು. ಸೊ ಇಲ್ಲಿ ಹರ್ಮಿಟ್ ಕಾರ್ಡ್ ಬಂದೈತಿ, ಇನ್ ರಿವರ್ಸ್ ಬಂದೈತಿ. ಇದು ಮೇಜರ್ ಅರ್ಕನಾನೇ. ಓ ಮೈ ಗಾಡ್, ಇಲ್ಲೇ ಡೆತ್, ಹೈರೋಪೆಂಟ್. ಸೊ ಇಲ್ಲಿ ಏನಂದ್ ನೋಡ್ರಿ, ಎಲ್ಲ ಮೇಜರ್ ಅರ್ಕನ ಅದಾವ ಇಲ್ಲಿ ಕೆಳಗಷ್ಟು. ಹ್ಞೂ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಐತಿ, ಕೆಲವೊಂದು ಅವೇರ್ನೆಸ್ ಬರ್ತದವು ನಿಮ್ಮಿಬ್ಬರು ರಿಲೇಷನ್ಶಿಪ್ ಒಳಗೆ ಅಥವಾ ನಿಮ್ಮೊಳಗಾಗಿ. ಹ್ಞೂ ಒಂಟಿತನ ಕಾಡ್ತೈತಿ, ಬಟ್ ಆ ಒಂಟಿತನ ಕಾಡ್ತೈತಿ, ಒಬ್ಬರೇ ಆಗಿರಿ ಅಂದ್ಕೊಂಡ್ರು, ಬಟ್ ಅದ್ರೊಳಗೆ ಭಾಳ ಜೀವನದ ಪಾಠಗಳನ್ನು ಕಲ್ತಿರಿ. ಸೊ ನಿಮ್ಮೊಳಗೆ ನಿಮ್ಮ ಪರಿವರ್ತನೆಗಳು ಆಗ್ಯಾವು, ಆಗ್ತಾನ ಅದಾವು ಇನ್ನು ಮುಂದೆ. ಆ ಜೀವನದ ಪಾಠಗಳನ್ನು ನೀವು ಕಲಿತು, ಕೆಲವೊಂದು ನಿಮ್ಗೆ ಅವೇರ್ನೆಸ್ ಆತು, ಕೆಲವೊಂದು ಬುದ್ಧಿ ಕಲಿತ್ರಿ. ಆ ಬುದ್ಧಿ ಕಲಿತು ಈಗ ನೀವು ಮತ್ತೆ ಸೋಷಲ್, ಇಷ್ಟು ದಿನ ಯಾರು ನನಗೆ ಬೇಡ, ಯಾರ ಜೊತೆ ಮಾತಿಲ್ಲ ಕತಿಲ್ಲ ಅಂತಂದು ಆ್ಯಂಟಿ ಸೋಷಲ್ ಟೈಪ್ ಆಗಿಬಿಟ್ಟಿದ್ರು ಅನ್ಸತಿ. ಈಗ ಒಂದು ಸ್ವಲ್ಪ ನಾನು ಸೋಷಲೈಸ್ ಬರ್ಬೋದು, ಈಗ ಒಂದು ಸ್ವಲ್ಪ ನನ್ನ ಮತ್ತೆ ಜನರ ಜೊತೆ ಬೆರಿಬೋದು ಅಂತವೆಲ್ಲ ಹಂಗೆ ಹೀಲಪ್ ಆಗಿ ನೀವು ಮತ್ತೆ ಹೊಸ ವ್ಯಕ್ತಿಯಾಗಿ ಕಾಣಿಸ್ಕೊಳಕ್ಕೆ ಟ್ರೈ ಮಾಡ್ತಿದ್ದೀರಿ. ಸೊ ಇವತ್ತಿನ ದಿನ ಈ ಎರ್ನಜಿ, ಅದು ಕಲ್ತಿದ್ದ ಪಾಠಗಳು ಇವತ್ತು ನಿಮ್ಗೆ ಹೊರಗೆ ತೋರಿಸ್ಬೋದು. ಇವತ್ತು ತೋರಿಸ್ಬೋದ್ರೆ ಯಾರ ಮುಂದೆ ಹಿಂಗೆ ಪ್ರದರ್ಶನ ಮಾಡೋದಲ್ಲ, ಬಂದಿದ್ದ ಪ್ರ ಬಂದಿದ್ದ ಸಿಚುವೇಶನ್ನ ನೀವು ಹೆಂಗೆ ಹ್ಯಾಂಡ್ಲ್ ಮಾಡ್ತಿರಲ್ಲ ಅವಾಗ ನಿಮಗೆ ಗೊತ್ತಾಗ್ತೈತೆ, ಹೋ ನಾ ಹಿಂಗಿದ್ದೆ, ಇವತ್ತು ನಾನು ಹಿಂಗೆ ರಿಯಾಕ್ಷನ್ ಕೊಟ್ಟೇನೆ, ಇದಕ್ಕೆ ಹಿಂಗೆ ರೆಸ್ಪಾಂಡ್ ಮಾಡೇನೆ, ಹೋ ನನ್ನೊಳಗೆ ಇದು ಚೇಂಜ್ ಆಗೈತಿ.
ನನಗೆ ಜೀವನದಾಗ ಇಷ್ಟು ದಿನ ಏನೇನು ನಡೆದ್ವು, ನನಗೆ ನಾನು ಇದನ್ನು ಕಲ್ತೇನೆ. ಓಕೆ, ಸೊ ಅದು ನಿಮ್ಮದು ಇವತ್ತು ಓವರಾಲ್ ಎರ್ನಜಿ. ಯಾರಾದರೂ ಇವತ್ತು ಮೆಸೇಜಸ್ ಗಿಸೇಜ್ ಏನಾದ್ರು ವೇಟ್ ಮಾಡ್ತಿದ್ರಿ ಅಂದ್ರೆ ಬರುವಂಥ ಚಾನ್ಸಸ್ ಏನು ಕಾಣಕತ್ತಿಲ್ಲ ಇವತ್ತು. ಎದಕ್ಕರ ಇರಲಿ ಮೆಸೇಜ್ ಅಂದ್ರೆ ನೀವು ಜಾಬ್ ಇರ್ಬೋದು, ಹ್ಞೂ ಏನಾದರೂ ಇಂಟರ್ವ್ಯೂ ಹೋಗಿದ್ರಿ, ಪ್ರಮೋಷನ್ ಬೇಕಾಗಿತ್ತು, ಯಾವುದೋ ವ್ಯಕ್ತಿದ ಒಂದು ಮೆಸೇಜ್ ಬರಬೇಕಾಗಿತ್ತು, ಏನೇ ಇರಲಿ ಅದು message is a message. Okay, ಹಾಂ, ಅದನ್ನು ಕಾಯ್ತಿದ್ರಿ ಅಂದರೆ ಯಾವುದೋ ವ್ಯಕ್ತಿಯಿಂದನೇ ಕಾಯ್ತಿದ್ರಿ ಇಲ್ಲೇ. ಹ್ಞೂ ಇವತ್ತು ನಿಮ್ಮ ಎರ್ನಜಿ ಅಂದ್ರೆ ನಿಮಗೂ ಯಾರಿಗೂ ಮೆಸೇಜ್ ಮಾಡಬೇಕು, ಯಾರಿಗಾರ ನೀವು ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡ್ಬೇಕಂತ ನಿಮ್ಗೆ ಅನ್ಸಂಗಿಲ್ಲ ಇವತ್ತು. ನಿಮ್ಮಷ್ಟಕ್ಕೆ ನೀವು ಇರಬೇಕು. ಹಾಂ, ನಿಮ್ಮದು ಒಂದು ಡಿಸಿಪ್ಲಿನ್ಡ್ ನಾವು ಜೀವನ ಇವತ್ತು ಕಳಿಬೇಕು. ಡಿಸಿಪ್ಲಿನ್ ಅಂದ್ರೆ ನನ್ನ ಪಾಡಿಗೆ ನಾ ಸುಮ್ಮನೆ ಇದ್ಬಿಡ್ಬೇಕು, ನಾ ಏನೋ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಹಾಕ್ಕೊಂಡೀನಿ, ಅದು ಹಂಗಿರ್ಬೇಕಂತ ನಿಮ್ಮ ಎರ್ನಜಿ ಐತಿ. ನೀವು ವೇಟ್ ಮಾಡ್ತಿದ್ರೆ ಸೊ ಇದು ಬರುವಂಥದ್ದು ಅಷ್ಟೊಂದು ಲಕ್ಷಣಗಳು ಕಾಣಕತ್ತಿಲ್ಲ ಇವತ್ತು. ಸ್ವಲ್ಪ ನಿಮ್ಮ ಜೀವನದೊಳಗೆ ಹಣಕಾಸಿಂದ ಪ್ರಾಬ್ಲಮ್ಸ್ ಆಗ್ಯಾವು, ಹಾಂ, ಅದನ್ನು ಮತ್ತೆ ಕರೆಕ್ಟ್ ಲೈನಿಗೆ ತರ್ಬೇಕಂತಲೇ ಇವತ್ತಿನ ದಿನ ಯಾರನ್ನ ಜೊತೆ ಮಾತಾಡಬೇಕು, ಯಾರ ಜೊತೆಗೆ ಮಾತಾಡಬಾರ್ದು, ಅಥವಾ ಮಾತಾಡಿದ್ರೆ ಹೆಂಗೆ ಮಾತಾಡ್ಬೇಕು, ಎಷ್ಟು ಸ್ಟ್ರಿಕ್ಟಾಗಿ ಮಾತಾಡ್ಬೇಕು, ಹ್ಞೂ ಒಂಥರ ಪ್ರಾಕ್ಟಿಕಲಿ ಲಾಜಿಕಲಿ ಮಾತಾಡೋ ಅಂಥದ್ದು ಒಂದು ನಿಮ್ದು ಎರ್ನಜಿ ಇವತ್ತೈತಿ. ಅಥವಾ ನಿಮ್ಮ ಜೊತೆಗೆ ಇವತ್ತು ಯಾರು ಬರ್ತಾರಲ್ಲ ಎಲ್ಲರಿಗೂ ನೀವು ಇವತ್ತೊಂಥರ ಹಿಂಗ್ಯಾಕದಿ ಹಂಗ್ಯಾಕದಿ ಹಿಂಗೆ ಮಾ ಹಿಂಗೆ ಕರೆಕ್ಟಾಗಿರ್ಬೇಕು ಹಂಗಿರ್ಬೇಕಂತ ಇವತ್ತು ಒಂಥರ ಹೇಳೋಂಥದ್ದು ನಿಮ್ದು ಇವತ್ತು ನೇಚರ್ ಇರ್ತೈತೆ. ಒಂದೇ ಮಾತಾಡ್ರಿ, ಬಟ್ ಅದು ಒಂಥರ ಹಿಂಗೆ ಪವರ್ಫುಲ್ ಇರ್ತೈತೆ. ಆ ರೀತಿಯಾದಂಥ ನಿಮ್ದು ಇವತ್ತು ಎರ್ನಜಿ ಐತೆ. ಸೊ ಇಲ್ಲಿ ನಿಮ್ಮ ವ್ಯಕ್ತಿ ಎರ್ನಜಿಗೆ ಬಂದ್ವಿ ಅಂದ್ರೆ ಭಾಳ ಓವರ್ ಥಿಂಕ್ ಮಾಡ್ತಾರೆ ಅವ್ರು. ಹ್ಞೂ ಒಂದ ವಿಷಯದ ಒಂದ ವಿಷಯದ ಸುತ್ತ ಹಂಗೆ ಸುತ್ತದ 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 ಅವ್ರ ಜೀವನದಾಗ ಅಥವಾ ನಿಮ್ಮ ಬಗ್ಗೆ ಇರ್ಬೋದು, ಅವ್ರ ಜೀವನದಾಗ ಏನು ನಡೀತಿರೋದು ಒಂದು ವಿಷಯದ ಬಗ್ಗೆ. ಹಾಂ, ನಿಮ್ಮ ಜೊತೆಗಿದ್ರೆ ಒಂದು ಕಮಿಟ್ಮೆಂಟ್ ಬೇಕು, ನನ್ನ ಜೊತೆಗೆ ಇರ್ತೀಯ ಮಾಡ್ತೀಯ, ಕೆಲವೊಂದು ವಿಷಯಗಳು ಇರ್ತಾವಲ್ಲ, ಹಾಂ, ನೀವು ಕೇಳ್ತಿರೋದಕ್ಕೆ ನನಗೆ ಮುಂದೆ ಇದಕ್ಕೆ ಆನ್ಸರ್ ಕೊಡು, ನಾನು ಮುಂದೆ ಹೇಳ್ತೇನೆ ಅಂತಂದು. ಬಟ್ ಇಲ್ಲ, ನಿಮ್ಮ ವ್ಯಕ್ತಿ ಇವತ್ತು ಒಂದೇ ವಿಷಯದ ಸುತ್ತನ ತಿರುಗ್ತೈತೈತಿ ಇವತ್ತು ಇಡೀ ದಿನಾನು ಅದೇ ಒಂದು ವಿಷಯದ ಬಗ್ಗೆನೇ ಡಿಸ್ಕಷನ್, ಅದೇ ಒಂದು ವಿಷಯದ ಬಗ್ಗೆನೇ ಥಿಂಕ್ ಥಿಂಕಿಂಗ್. ಹ್ಞೂ ಯಾವುದೋ ಒಂದು ಬಿಸ್ನೆಸ್ ಎಲ್ಲೋ ಒಂದು ಕಡೆ ರೊಕ್ಕ ಹಾಕಿದ್ರೆ ಅನಿಸೈತಿ ನಿಮ್ಮದು, ನಿಮ್ಮ ವ್ಯಕ್ತಿ ದುಡ್ಡೆಲ್ಲ ಹಾಕಿದ್ದು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸ್ವಲ್ಪ ಲಾಸನ್ನು ಆಗಿರ್ಬೋದು. ಅದೇ ವಿಷಯ ಬಗ್ಗೆನೂ ಮಾತಾಡ್ಬೋದು ಇವತ್ತು.
ಬೇಜಾರು ಮಾಡ್ಕೊತಾರ, ಭಾಳ ಬೇಜಾರಾಕ್ಯಾರ ಅವ್ರು. ಇವತ್ತು ನಿಮ್ಮ ನಿಮ್ಮ ವ್ಯಕ್ತಿಗೆ ಬೇಜಾರಾಗ್ತತಿ. ಹ್ಞೂ ಇಷ್ಟು ದಿನ ಒಂದು ಡ್ರೀಮ್ ಲ್ಯಾಂಡ್ ಒಳಗೆ ಅವರು ಜೀವನ ಮಾಡ್ತೀರ ಅಂದ್ರೆ ಕಲ್ಪನಾ ಲೋಕದೊಳಗೆ ನಾ ಹಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು, ನನಗೆ ಅಷ್ಟಕ್ಕೊಂದು ಚಾಯ್ಸಸ್ ಅದಾವೆ ನನ್ನ ಜೀವನದಾಗ, ನಾ ಏನು ಬೇಕಾದರೂ ಮಾಡ್ಬೋದು, ನನ್ನ ಕಡೆ ಅಷ್ಟು ಪವರ್ ಐತಿ, ನನ್ನ ಕಡೆ ಅಷ್ಟು ಶಕ್ತಿ ಐತಿ, ನನ್ನ ಕಡೆ ಅಷ್ಟು ಬುದ್ಧಿ ಐತಿ ಅಂತ ಏನು ಅಂದ್ಕೊಂಡು ಇರ್ತಾರಲ್ಲ, ಇವತ್ತಿಲ್ಲ, ಅದೇನಿಲ್ಲ. ನಾ ಪ್ರಾಕ್ಟಿಕಲಿ ವಿಚಾರ ಮಾಡ್ಬೇಕು, ಸರೆಂಡರ್ ಆಗ್ಬೇಕು, ನಮ್ಗೆ ಕಾಪಾಡೋದೊಂದು ಶಕ್ತಿ ಐತಿ ಅಂತ ಅವ್ರಿಗೆ ಇವತ್ತು ಫೀಲ್ ಆಗ್ತದ, ಅನಿಸ್ತತಿ ಮನಸ್ಸಿಗೆ, ಹಂಡ್ರೆಡ್ ಪರ್ಸೆಂಟ್ ಅನಿಸ್ತತಿ. ಅಂದ್ರೆ ಆಕಾಶದಾಗ ಹಾರಾಡ್ತಿರೋ ವ್ಯಕ್ತಿ ಭೂಮಿ ಮೇಲೆ ಮತ್ತು ಡೌನ್ ಟು ಅರ್ತ್ ಆಗ್ರಿ ಅಂತೇವಲ್ಲ ನಾವು, ಭೂಮಿ ಮೇಲೆ ಒಂದು ಕಾಲು ಇರಲಿ, ಗ್ರೌಂಡೆಡ್ ಆಗಿರ್ರಿ ಅಂತ ಹೇಳ್ತೇವಲ್ಲ, ಹಾಂ ಹಂಗೆ ಅಂಥದ್ದೊಂದು ಫೀಲಿಂಗ್ ಆಗೋದು ಅಂಥದ್ದೊಂದು ಪರಿಸ್ಥಿತಿ ಇವತ್ತು ಅವರಿಗೆ ಬರ್ತೈತಿ. ಏನೇ ವಿಷಯ ಇರಲಿ ಅಷ್ಟೊಂದು ಸೀರಿಯಸ್ ಇಲ್ಲ ಅವರು, ಹಾಗಾಗಿನೇ ಈ ಪರಿಸ್ಥಿತಿಗೆ ಬಂದಾರ ಅವರು. ಸ್ವಲ್ಪ ನಾನೇ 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 ಅನ್ನೋದು, ನಾ ನನಗೆಲ್ಲ ಗೊತ್ತು, ನನಗೆಲ್ಲ ಗೊತ್ತು, ಏನೂ ಗೊತ್ತಿಲ್ಲ ಅಂದ್ರೂ ಅರ್ಧಂಬರ್ಧ ತಿಳ್ಕೊಂಡಿರ್ತಾರೆ ನೋಡ್ರಿ, ಅರ್ಧಂಬರ್ಧ ತಿಳ್ಕೊಂಡು ಹಾಂ ಹಾಗಾಗಿ ಇವತ್ತು ಒಂಟಿತನ ಕಾಡ್ಬೋದು ಅವರಿಗೆ. ಯಾಕಂದ್ರೆ ಯಾರೂ ಬರಲ್ಲ ಒಂದು ಕೆಲವೊಂದು ಸಲ. ಯಾಕೆ ಯಾವಾಗ ನಾನೇ ನಾನೇ ಅಂದರಿಗೆ ಯಾರು ಬುದ್ಧಿ ಹೇಳಕ್ಕೆ ಹೋಗಾರ, ಯಾರು ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಹೋಗಾರ? ಏನೋ ಹೇಳಕ್ಕೆ ಹೋಗಿರ್ತೀರಿ ಯಾವಾಗ ಒಂದು ಟೈಮ್ನಾಗ ನನಗೆಲ್ಲ ಗೊತ್ತು ಬಿಡು, ನಿನ್ನದೇನು ಹೇಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಹಿಂಗೆ ಅಂದರು. ಇವತ್ತು ಏನಾರ ಬೇಕಂದಾಗ ಅವು ಮಾಡ್ಕೊತಾರೆ ಬಿಡು, ಅವ್ರಿಗೆ ಗೊತ್ತೈತಿ, ಹ್ಯಾಂಡ್ಲ್ ಮಾಡ್ಕೊತಾರ ಅನ್ನ ಅನ್ನ ಅನ್ ಬಂದ್ಬಿಡ್ತೈತೆ ಎಲ್ಲರಿಗೂ. ಅಂಥದ್ದೊಂದು ಮನಸ್ಥಿತಿ ಪರಿಸ್ಥಿತಿ ಇವತ್ತು ನಿಮ್ಮ ವ್ಯಕ್ತಿಗೆ ಬಂದದ ನೋಡ್ರಿ. ಸೊ ಏಂಜಲ್ ಗೈಡೆನ್ಸ್ ಏನು ಬರ್ತದೆ ನಿಮಗಂತ ನೋಡೋಣ ಅಂತ. ಏಂಜಲ್ಸ್ ನನ್ನ ವ್ಯಕ್ತಿ ನನ್ನ ಪರ್ಸನ್ ನನ್ನ ವ್ಯೂವರ್ಸಿಗೆ ಏನು ಗೈಡೆನ್ಸ್ ಕೊಡ್ತೀರಿ? ಇಂಟ್ಯೂಷನ್ಸ್, ನಿಮ್ಮ ಇಂಟ್ಯೂಷನ್ಸ್ನ ಟ್ರಸ್ಟ್ ಮಾಡಿರಿ. ಅಂದ್ರೆ ನಿಮ್ಮ ಇಂಟ್ಯೂಷನ್, ನಿಮ್ಮ ಒಳ ಮನಸ್ಸು ಏನೋ ಒಂದು ಹೇಳ್ತಿರ್ತದಲ್ಲ, ಹಾಂ ಈಗ ನೀವು ಹೇ ನೀವು ಡಿಸಿಷನ್ ಮೇಕಿಂಗ್ ಇವತ್ತು ಭಾಳ ಡಿಸಿಪ್ಲಿನ್ ಆಗಿರಿ, ನಿಮಗೆ ಗೊತ್ತು ಎಲ್ಲನೂ, ನನಗೆ ಗೊತ್ತು ಅಂತ ನಿಮ್ಗೆ ಅನ್ಸಾಕತೈತಿ ಇವತ್ತು. ಹ್ಞೂ ಒಂಥರ ಟೀಚರ್ ಗತೆ ಆಗ್ಬಿಡ್ತೀರಿ ಇವತ್ತು ನಿಮ್ಮದು. ಸೊ ನಿಮ್ಮ ಇಂಟ್ಯೂಷನ್ಸ ಫಾಲೋ ಮಾಡಿರಿ ಅಂತ ನಿಮ್ಗೆ ಹೇಳ್ತೈತಿ, ಅದನ್ನು ಟ್ರಸ್ಟ್ ಮಾಡಿರಿ. ಒಳ ಮನಸ್ಸು ಏನೋ ಒಂದು ಹೇಳ್ತೈತಿ, ಕೆಟ್ಟದ್ದು ಒಳ್ಳೇದು ನಮಗೆಲ್ಲ ಒಳಗಿಂದ ಒಂದು ಏನೋ ಬರ್ತೈತದ. ನಾವು ಭಾಳ ಸಲ ಅದನ್ನು ಇಗ್ನೋರ್ ಮಾಡ್ತೇವೆ, ನಾವು ಭಾಳ ಜನ ಅದನ್ನು ಅದ್ರ ಕಡೆ ಲಕ್ಷ್ಯ ಕೊಡಲ್ಲ. ಒಳ ಮನಸ್ಸು ಏನೋ ಹೇಳ್ತೈತಲ್ಲ, ಆಮೇಲೆ ಹೇಳ್ತೇವೆ ಹೌದು ನನಗೆ ಹಿಂಗೆ ಅನ್ಸಾಕತ್ತಿತ್ತು ಅವತ್ತು, ಆದ್ರೆ ನಾ ಮಾಡಲಿಲ್ಲ, ಇನ್ನೊಬ್ರು ಯಾರೋ ಏನೋ ಅಂದ್ರೆ ಹಿಂಗೆ ಮಾಡಿದೆ ಅಂತ ಹೇಳೋದು. ಅದು ಒಳಗೇನು ಮನಸ್ಸು ಇರ್ತದೆ ಅದೊಂದು ಸಲ ಹೇಳಿ ಮಾಡಿ ಕೇಳ್ರಿ ಅಂತ ನಿಮ್ಗೆ ಹೇಳ್ತದ.
ಎರ್ನಜಿ ಎನರ್ಜೆಟಿಕ್ ಆಗಿರ್ರಿ, ನಿಮ್ಮ ಎರ್ನಜಿ ಬೂಸ್ಟ್ ಮಾಡ್ಕೊಳ್ರಿ. ಎರ್ನಜಿ ಬೂಸ್ಟ್ ಅಂದ್ರೆ ಬೂಸ್ಟ್ ಕುಡಿಯೋದಲ್ಲ. ಹ್ಞೂ ಕಾಂಪ್ಲೇನ್ is ಏನದು dash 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 secret of my energy. Okay, ಹಂಗಲ್ಲ. ಹ್ಞೂ ಎರ್ನಜಿ ಬೂಸ್ಟ್ ಮಾಡ್ಕೋಬೇಕಂದ್ರೆ ನಮ್ಮ ಓರಾ ಅಂದ್ರೆ ನಮ್ಮ ಒಂದು ಪ್ರಭಾವಳಿ ಇರಲ್ಲ, ಅದನ್ನು ನಾವು ಗಟ್ಟಿ ಮಾಡ್ಕೋಬೇಕು. ಹ್ಞೂ ಅದ್ರೊಳಗೆ ಎಲ್ಲರ ಒಂದೊಂದು ಒಂದೊಂದು ಹಿಂಗೆ ಹೋಲ್ಸ್ ಆಗಿದ್ವು, ಎಲ್ಲೋ ಕಟ್ ಕಟ್ ಆಗಿತ್ತದು ಅಂದ್ರೆ ನೆಗೆಟಿವ್ ಎರ್ನಜಿ ಒಳಗೆ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಸೊ ಅದನ್ನು ಸರಿ ಮಾಡ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನ ನೀವು ಚೇಂಜ್ ಮಾಡ್ಕೋಬೇಕಂದ್ರೆ ನಿಮ್ಮ ಇಂಟ್ಯೂಷನ್ಸ್ ಕೇಳ್ರಿ, ನಿಮ್ಮ ಒಳ ಮನಸ್ಸು ಏನು ಹೇಳ್ತದೆ ಅದನ್ನು ಕೇಳ್ರಿ. ನಿಮ್ಮ ಎರ್ನಜೀಸ್ ಏನದಾವಲ್ಲ, ನಿಮ್ದು ಎರ್ನಜಿ ಅದನ್ನು ಹೈಯರ್ ಲೆವೆಲ್ ಮಾತಾಡ್ತದಾನೆ ಎರ್ನಜಿ ಅಂತಂದ್ರೆ. ಹ್ಞೂ ಅದನ್ನು ಮತ್ತೆ ಕರೆಕ್ಟ್ ಅಲೈನ್ ಮಾಡ್ಕೊರಿ, ಯೂನಿವರ್ಸ್ ಜೊತೆಗೆ ಅಲೈನ್ ಮಾಡ್ಕೊರಿ, ಅದನ್ನು ಒಂದೇ ಲೈನಿಗೆ ತೊಗೊಂಬರ್ರಿ ಜಾಮೆಟ್ರಿಕಲಿ ಅಂತ ಹೇಳ್ತಾರೆ. ಅಂದರೆ ಮೆಡಿಟೇಷನ್ ಮಾಡಿರಿ, ಹಾಂ ಯೂನಿವರ್ಸ್ ಜೊತೆಗೆ ನೀವು ಮಾತಾಡ್ಬೇಕು. ನಿಮ್ಮ ಇಷ್ಟ ದೇವರೇ ಅಂತ ಒಬ್ರನ್ನ ಮಾಡ್ಕೊಳ್ರಿ, ಇಷ್ಟ ದೇವರು ಇರ್ಬೇಕು ಯಾವಾಗಲೂ ಅವರೊಬ್ರು. ಹ್ಞೂ ಹಂಗೆ ಅದ್ರ ಜೊತೆಗೆ ನಿಮ್ಮ ಎರ್ನಜಿನ ಅಲೈನ್ ಮಾಡ್ಕೊರಿ ಅಂತ ಹೇಳಿ. ಎಮೋಷ್ನಲ್ ಬ್ಯಾಲೆನ್ಸ್ is ಭಾಳ ನೆಸರಿ ಐತಿ ಇವತ್ತಿನ ದಿನ ನಿಮ್ಗೆ. ಎಮೋಷ್ನಲಿ ಎಮೋಷ್ನಲಿ ಭಾವನಾತ್ಮಕವಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ರಿ ಅಂತ ಹೇಳ್ತಿದಾರೆ ನೋಡ್ರಿ. ಯಾರ್ಯಾರು ಮಾಡ್ಕೊಂಡಿಲ್ಲ ಎಮೋಷ್ನಲಿ ಅಂದರೆ ಭಾಳ ಓವರ್ ಸೆನ್ಸಿಟಿವ್ ಆಗ್ಬಿಡೋದು, ಭಾಳ ಕೇರಿಂಗ್ ಆಗ್ಬಿಡೋದು, ಟೂ ಮಚ್. ಇಲ್ಲ ಅದಕ್ಕೆ ಏನೋ ರಿಯಾಕ್ಷನ್ನ ಕೊಡಂಗಿಲ್ಲ, ಹಂಗೆ ಪೂರ ಅತಿ ಆಗೋದು, ಇಲ್ಲ ಅದು ಏನು zero. Wisdom bottom of the deck. Wisdom ಅಂದ್ರೆ ನಿಮ್ಮ ಬುದ್ಧಿ ಶಕ್ ಬುದ್ಧಿ ಬುದ್ಧಿ ಉಪಯೋಗಿಸ್ರಿ, ಜಾಣ್ಮೆ, ಹ್ಞೂ ವಿಸ್ಡಮ್. ಏನೇ ಒಂದು ಸಿಚುವೇಶನ್ ಇದ್ರೂ ಅದಕ್ಕೆ ಬುದ್ಧಿ ಉಪಯೋಗಿಸ್ರಿ, ಬುದ್ಧಿ ಉಪಯೋಗಿಸಿ, ಜಾಣ್ಮೆ ಉಪಯೋಗಿಸ್ರಿ. ನೀವೇನು ಜೀವನದಾಗ ಪಾಠ ಕಲ್ತಿರಲ್ಲ ಇಲ್ಲಿ, ಹಾಂ ಅವನ್ನೆಲ್ಲ ಉಪಯೋಗಿಸ್ಕೊಂಡು ನಾ ಇದನ್ನು ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅದನ್ನ ಉಪಯೋಗಿಸ್ರಿ. ನಿಮ್ಮ ಒಳ ಮನಸ್ಸು ಏನು ಹೇಳ್ತೈತಿ ಅದನ್ನು ವಿಚಾರ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಸ್ವಲ್ಪ ಆ್ಯಕ್ಷನ್ ತೊಗೊಳ್ರಿ, ಮಾತಾಡ್ರಿ. ಏನಾಗಲಿ ನನ್ನೊಳಗೆ ಏನು ಚೇಂಜಸ್ ಆಗ್ತದವು, ನಾ ಇದನ್ನು ಫೀಲ್ ಮಾಡಿದ್ರೆ, ಇದನ್ನು ಥಾಟ್ ಮಾಡಿದ್ರೆ ಅಥವಾ ಅದು ಥಿಂಕ್ ಮಾಡಿದ್ರೆ, ಹ್ಞೂ ನನಗೆ ನನ್ನ ಜೀ ಮನಸ್ಸೊಳಗೆ ಏನು ಒಬ್ಬರ ಬಗ್ಗೆ ಉದಾಹರಣೆ ಹೇಳ್ತೇನೆ ಇದಾದ್ರ ಇದ್ರದ್ದು. ಒಬ್ಬರ ಬಗ್ಗೆ ಭಾಳ ನೀವು ಬೈತಿರ್ತೀರಿ ಬೈತಿರ್ತೀರಿ ಬೈತಿರ್ತೀರಿ, ಆವಾಗ ನಿಮ್ಮ ಉಸಿರಾಟ ಹೆಂಗೆ ಆಗ್ತದೆ ಸ್ವಲ್ಪ ಲಕ್ಷ್ಯ ಕೊಡ್ಗರ. ನಿಮ್ಮೊಳಗೆ ನಿಮ್ಮ ಎಮೋಷನ್ಸ್ ಏನಾಗ್ತಾವ ನೋಡ್ಕೊಂಡು ಬರ್ರಿ. ನೀವು ಸುಮ್ಮನೆ ನಕ್ಕೊಂದು ನಕ್ಕೊಂದು ಯಾರನ್ನೂ ಬೈಯಂಗಿಲ್ಲಲ್ಲ ನಾವು. ಹಾ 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 ನೀ ಹಂಗದಿ ನೀ ಹಿಂಗದಿ ಹಾ ಹಾ ಹೂ ಹೂ ಅಂತ ಹಿಂಗೆ ಅನ್ನಂಗಿಲ್ಲ ಯಾರು. ಅದು ಸಿಟ್ಟು ಬಂದು ಹಿಂಗೆ ನಮ್ಮ ಧ್ವನಿನೂ ಜೋರಾಗ್ತತಿ, ಅದೇ ಬರ್ತೈತಿ, ಕೋಲ್ಡಾಗಿನೂ ಬೈಬೋದು, ಏ ನೀ ಯಾಕೆ. ಬಟ್ ಆವಾಗ ನಿಮ್ಮ ಉಸಿರಾಟ ನೋಡ್ಕೊಳ್ರಿ, ನಿಮ್ಮೊಳಗೆ ಏನು ಫೀಲ್ ಆಗ್ತೈತಿ ನೋಡ್ಕೊಳ್ರಿ. ಸೊ ಅದು ಎಮೋಷ್ನಲ್ ಬ್ಯಾಲೆನ್ಸ್.
Okay, so ಒಳ್ಳೇದು ನಿಮಗೊಂದು ಗೈಡೆನ್ಸ್ ಬಂದೈತಿ, ಹಾಂ, ಸರಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ರೀಡಿಂಗನ್ನು ಮುಗ್ಸೋಣ. Thank you. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Okay, thank you. Have a great day.